Hello ಅಂತ this is Shahrukh, ನೀವು ನೋಡ್ತಿರೋ ಗಲ್ಲಿ ಫುಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಅಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು ಈ ಕಡೆ ಪಾಸ್ ಆಗ್ತಿದ್ದೆ, ಏನೋ ಒಂದು ಅಂಗಡಿ ಜನ ಜಾಸ್ತಿ, ಓಕೆ ಏನಾರ ಫುಡ್ ಐಟಮ್ ಇರ್ಬೋದಪ್ಪ ಅಂತ ಹೋಗಿ ನೋಡಿದ ತಕ್ಷಣ ಒಂದು 30 ರೂಪಾಯಿ, 40 ರೂಪಾಯಿ, ಮ್ಯಾಕ್ಸ್ ಮ್ಯಾಕ್ಸ್ ಅಂದ್ರೆ ಒಂದು 50 ರೂಪಾಯಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಯಾವುದೇ ಒಂದು ಫುಡ್ ಐಟಮ್ ಇಲ್ಲ. ಪರೋಟ ಇರಲಿ, ಪರೋಟ ಅಲ್ಲೇ ಕೊತ್ತು ಪರೋಟ, ವೀಚ್ ಅಂತ ಒಂದು ಪರೋಟ ಸಿಗುತ್ತೆ. ಬೇರೆ ಬೇರೆ ಅಂದ್ರೆ ಅಥೆಂಟಿಕ್ ತಮಿಳ್ನಾಡು ಸ್ಟೈಲ್. ಸೊ ಆ ಒಂದು ಊರಿನ ಸ್ಟೈಲ್ನ ಫುಡ್ ಎಲ್ಲ ಇಲ್ಲಿ ಸೇಲ್ ಮಾಡ್ತಿದ್ದಾರೆ. ಅದು ಇರೋದು ಎಕ್ಸಾಕ್ಟ್ ಲೊಕೇಶನ್ ಬಂದು ಗಾರೆಪಳ್ಯ. ಸೊ ಗಾರೆಪಳ್ಯ ಹತ್ರ ನಿಮಗೆ ಇಲ್ಲೊಂದು ದೇವಸ್ಥಾನ ಬರುತ್ತೆ ಗೊತ್ತಾ? ಆ ದೇವಸ್ಥಾನ ಎದುರುಗಡೆನೆ ಪಕ್ಕದಲ್ಲೇ ನಿಮಗೆ ನಮ್ಮ ಕ್ಷೇತ್ರ ಅಂತ ಒಂದು ಹೋಟ್ಲ್ ಇದೆ, ಚಿಕ್ಕ ಹೋಟ್ಲು. ನಾವು ಆರಾಮಾಗಿ ಈ ಕಡೆಯಿಂದ ಪಾಸ್ ಆಗಿರೋರೆಲ್ಲ ಬಂದು ಇಲ್ಲಿ ಈ ಫುಡ್ ಎಲ್ಲ ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಇಡ್ಲಿ ಇರಲಿ, ದೋಸೆ ಇರಲಿ, ಇವೆಲ್ಲ ಬೆಳಗ್ಗೆ ಸಿಗುತ್ತಂತೆ. ನೈಟ್ ಹೊತ್ತು ಬಂದ್ರೆ ಪರೋಟ ವೆರೈಟೀಸ್ಗಳು ಜಾಸ್ತಿ ಇಕ್ಕವ್ರೆ. ಅಂದ್ರೆ ಬಜ್ಜಿ, ವಡೆ ಅವೆಲ್ಲ ಆಲ್ಮೋಸ್ಟ್ ಒಂದು ತಿಂಡಿ ಜಾಗ ಅಂತ ಇಟ್ಕೊಳ್ಳಿ. ಸೊ ಎಲ್ಲ ಟ್ರೈ ಮಾಡೋಣ ಅಂತೆ ಆದಷ್ಟು. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಈಗಲೇ ಜಸ್ಟ್ ಮಳೆ ಬಂದು ಸ್ಟಾಪ್ ಆಗಿರೋದು. ಸೊ ಆಕ್ಚುಲಿ ಪ್ಲಾನ್ ಇದ್ದಿದ್ದು ಬೇರೆ ಕಡೆ ಹೋಗೋಣ ಅಂತ, ಬಟ್ ಆ ಪ್ಲಾನ್ ಕ್ಯಾನ್ಸಲ್ ಆಗಿ ಇಲ್ಲಿಂದ ಪಾಸ್ ಆಗ್ತಿದ್ದೆ. ಅವಾಗ ನೋಡಿದ್ದೆ ಈ ಒಂದು ಅಂಗಡಿನ. ಸೊ ಏನೇನಿದೆಯೋ ಟ್ರೈ ಮಾಡೋಣಂತೆ. ಹಂಗೆ ಆದ್ರೆ ಓನರ್ ಹತ್ರ ಮಾತಾಡ್ಸೋಣ, ಏನೇನು ಸಿಗುತ್ತೆ, ಜೊತೆಗೆ ಟೈಮಿಂಗ್ಸ್ ಎಲ್ಲ. ಟಿಲ್ ಎಂಡ್ ವಿಡಿಯೋ ವಾಚ್ ಮಾಡಿ ಬನ್ನಿ.
I'm just trying to give you something smoky I do for you. I'm just trying to give you something. I'm just trying to give you something smoky I do for you. I'm just trying to give you something. I'm just trying to give you something smoky I do for you. I'm just trying to give you something. I'm just trying to give you something smoky I do for you. I'm just trying to give you something.
ಆಲ್ ರೈಟ್ ಅಂತ ಮಸ್ತ್. ಫಸ್ಟ್ ಬಂದು ಇಲ್ಲಿ ಇಡ್ಲಿ ತಗೊಂಡಿದ್ದೀವಿ, ನೋಡ್ತಿರ್ಬೋದು ನೀವು. ಸೊ ಇಡ್ಲಿ ಜೊತೆಗೆ ಒಂದು ಕೆಂಪು ಚಟ್ನಿ, ಇನ್ನೊಂದು ವೆರೈಟಿ ಮತ್ತು ಒಂದು ಸಾಂಬಾರ್ ಅನ್ನೋದು ಕೊಟ್ಟಿದ್ದಾರೆ. ಸೊ ಮಳೆ ಬೀಳ್ತೈತೆ ಹೊರಗಡೆ, ಎಷ್ಟು ಕೇಳಿಸಿದ್ಯೋ ಇಲ್ವೋ ಸೌಂಡ್ ಗೊತ್ತಿಲ್ಲ, ಬಟ್ ಒಂದು ಪ್ಲೇಟಿಗೆ 3 ಇಡ್ಲಿ ಬರ್ತದೆ. ಸೊ ನಾವು ಸಿಂಗಲ್ ಆಗೇ ತೊಗೊಂಡಿದ್ದೀವಿ, ಎಲ್ಲ ಟ್ರೈ ಮಾಡಬೇಕಲ್ಲ ಅದಕ್ಕೆ. ಸೊ ಆ ಕೆಂಪು ಚಟ್ನಿ ಜೊತೆಗೆ ಒಂದು ಬೈಟ್ ಹೋಗೋಣ. ಆ ಫಸ್ಟ್ ಬೈಟಲ್ಲೇ ಖಾರ ಖಾರವಾಗಿರೋ ಚಟ್ನಿ ಸಖತ್ತಾಗಿದೆ. ಲೈಟಾಗಿ ಒಂಚೂರು ಆ ಖಾರ ಮತ್ತು ಹುಳಿ ಅದ್ಭುತ. ಆ್ಯಂಡು ಸಾಂಬಾರಿದೆ ಪಕ್ಕದಲ್ಲಿ. ಆಲೂಗಡ್ಡೆ ಪಲ್ಯ ಒಂದು ಸಾಗು ಟೈಪಾಗಿ ಕೊಟ್ಟವ್ರೆ, ಚೆನ್ನಾಗಿದೆ. ಆಮೇಲೆ ಪಕ್ಕದಲ್ಲಿ ನಾರ್ಮಲ್ ಕೊಬ್ಬರಿ ಚಟ್ನಿ ಇದೆಯಲ್ಲ, ಅದು ಹಾಗೆ ಒಂದು ಬೈಟ್ ಹೋಗ್ಬಿಡೋಣ. ಇಡ್ಲಿ ಮಲ್ಲಿಗೆ ಮಲ್ಲಿಗೆ ಹೂವು ಇದ್ದಂಗಿದೆ, ಸಖತ್ ಸಾಫ್ಟಾಗಿ. ಪ್ಲೇಟಿಗೆ 3 ಬರುತ್ತಂತೆ. ಈ ಕಡೆ ಜನ ಜಾಸ್ತಿ ಇದ್ದಾರೆ, ನಾನು ಒಳಗಡೆ ಬಂದು ನಿಂತಿದ್ದೀನಿ. ಮಳೆ ಬೇರೆ ಹೊರಗಡೆ ಸರಿಯಾಗಿ ಬೀಳ್ತೈತೆ. ಬಿಸಿ ಬಿಸಿ ಇಡ್ಲಿ ಈ ಮಳೆ ಟೈಮಲ್ಲಿ ಸಖತ್ತಾಗಿದೆಯಪ್ಪ. ನೆಕ್ಸ್ಟು ಪರೋಟ ಅಥವಾ ದೋಸೆ ತಗೊಳ್ಳೋಣ. ಸೊ ನೆಕ್ಸ್ಟ್ ಬಂದು ನಾವು ಪರೋಟ ಕುರ್ಮಾ ತಗೊಂಡಿದ್ದೀವಿ, ನೋಡ್ಬೋದು ಕೊತ್ತು ಪರೋಟ. ಸೊ ಬೇಸಿಕ್ಕಾಗಿ ಇಲ್ಲಿ ಬಂದು ಪರೋಟ ಅಲ್ಲೇ 3 ವೆರೈಟಿ ಮಾಡ್ತಾರೆ. ಒಂದು ಬಂದು ವೀಚು ಪರೋಟ, ಇನ್ನೊಂದು ರೆಗ್ಯುಲರ್ ಪರೋಟ, ಆಮೇಲೆ ಕೊತ್ತು ಪರೋಟ. ಸೊ ಬಂದರೆ ನೀವು ಖಂಡಿತ ವೀಚು ಆದರೆ, ಇಲ್ಲಾಂತಂದರೆ ರೆಗ್ಯುಲರ್ ಪರೋಟ ಟ್ರೈ ಮಾಡಿ. ಬಟ್ ಕೊತ್ತು ಪರೋಟ ತಗೊಂಡಿದ್ದೀವಿ, ಸಖತ್ತಾಗಿ ಕೊಟ್ಟಿದ್ರಪ್ಪ. ಆ ಈರುಳ್ಳಿ ಮೇಲೆ ನೋಡ್ತಿರ್ಬೋದು ನೀವು, ಆಮೇಲೆ ಕರ್ಬೇವು ಸೊಪ್ಪು ಭಾರಿ ಬಿಸಿ ಬಿಸಿಯಾಗಿದೆ. ಈ ಮಳೆ ಬೀಳ್ತಿದ್ದಿಲ್ಲ, ಈ ಟೈಮ್ಗೆ ಬಿಸಿ ಬಿಸಿ ಏನಾರ ಒಂದು ತಿನ್ಬೇಕಲ್ವಾ. ಬಟ್ ಅದರಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ ಕೊತ್ತು ಪರೋಟ ತಗೊಂಡಿದ್ದೀವಿ. ಭಾರಿ ಬಿಸಿ ಇದೆ.
ವಾವ್, ಅಮೇಝಿಂಗ್ ಅಪ್ಪ ಕೊತ್ತು ಪರೋಟ. ಒಳ್ಳೆ ಚಿಕ್ಕ ಚಿಕ್ಕ ಬಿಟ್ಟಾಗಿರುತ್ತೆ ಪರೋಟ, ಮೇಲೆ ಈರುಳ್ಳಿ, ಆ ಈರುಳ್ಳಿನ ಸ್ವೀಟ್ನೆಸ್ಸು, ಆಮೇಲೆ ಅದರಿಂದ ಒಂದು ಕ್ಯಾರಮಲೈಸ್ ಆಗಿರೋ ಒಂದು ಅರೋಮಾ ಫೀಲ್ ಬರ್ತದೆ. ಸಖತ್ತಾಗಿದೆ. ಮೇನ್ಲಿ ಈ ಕೊತ್ತು ಪರೋಟಾಗೆ ಅನ್ನೋದು ಒಂದು ಉಮಾಮಿ ಫ್ಲೇವರ್ ಅನ್ನೋದು ಒಂದು ಇರುತ್ತೆ. ಆ ಫ್ಲೇವರ್ ನಿಮಗೆ ಇದ್ರಲ್ಲಿ ಸಿಗ್ತೈತೆ. ಆಮೇಲೆ ಅಲ್ಲಲ್ಲಿ ಆ ಕರ್ಬೇವು ಸೊಪ್ಪಿನ ಒಂದು ಅದರ ಒಂದು ಟೇಸ್ಟು ಅದ್ಭುತ. ಕುರ್ಮಾ ಜೊತೆ ಹೋಗೋಣ, ಹೆಚ್ಚಿ ಕುರ್ಮಾ ಜೊತೆ ಹೇಗಿದೆ ಅಂತ ಮಿಕ್ಸ್ ಮಾಡಿ ನೋಡೋಣ. ವೆಜ್ ಕುರ್ಮಾ, ಬಟ್ ನನಗೆ ಕುರ್ಮಾ ಇಲ್ಲದೆ ಇದ್ರೆ ಚೆನ್ನಾಗಿರುತ್ತೆ. Because regular ಪರೋಟಾಗೆ ಕುರ್ಮಾ ಸಖತ್ತಾಗಿರುತ್ತೆ. ಬಟ್ ಈ ಥರ ನೀವು ಕೊತ್ತು ಪರೋಟ ತಗೊಂಡ್ರೆ ಅದರಲ್ಲೇ ಆಲ್ರೆಡಿ ಕುರ್ಮಾ ಹಾಕಿರ್ತಾರಲ್ಲ, ಸೊ ಆ ಟೇಸ್ಟ್ ನಿಮಗೆ ಹೊಂಟೋಗ್ಬಿಡುತ್ತೆ. ಸೊ ಆದ್ರಿಂದ ಕುರ್ಮಾ ಬೇಡ, ಸಪ್ರೇಟಾಗಿ ಬೇಕಂದ್ರೆ ಬರೀ ಆ ಕೊತ್ತು ಪರೋಟ ಮಾತ್ರ ಟ್ರೈ ಮಾಡಿ. ಸೊ ಒಳ್ಳೆ ಆ ಒಂದು ಚಿಕ್ಕ ಚಿಕ್ಕ ಬಿಟ್ಟಾಗೆ ಅದ್ಭುತವಾಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ಆ ಪರೋಟ ಬಿಟ್ಸು, ಆ ಈರುಳ್ಳಿ, ಸೊ ಒಂದು ಒಳ್ಳೆ ಟೇಸ್ಟ್ ಅಪ್ಪ. ನೆಕ್ಸ್ಟು ರೈಸ್ ಐಟಮ್ ತಗೊಳ್ಳೋಣ. ರೈಸ್ ತಿಂದಿಲ್ಲ ಅಂತಂದರೆ ಆ ಎಂಟೈರ್ ವೀಡಿಯೋನೇ ಒಂದು ಕಂಪ್ಲೀಟ್ ಆಗಲ್ಲ. ರೈಸ್ ತಿಂದ್ಬಿಟ್ಟು ಇನ್ನೇನಿದೆಯೋ ಯಾವ್ದಾರ ಒಂದು ವಡೆನೋ, ಇವ್ರ ಹತ್ರ ಬಜ್ಜಿ ಇದೆ ಅಂತೆ, ಬಜ್ಜಿ ಅಥವಾ ವಡೆ ಯಾವ್ದಾರ ತಗೊಂಡು ವಿಡಿಯೋನ ಎಂಡ್ ಮಾಡೋಣ. ಅಲ್ಲಾದಂಥ ರೈಸ್ ಬಾತು ಜೊತೆಗೆ ಲೆಮನ್ ರೈಸ್ ತಗೊಂಡಿದ್ದೀವಿ. ಆಮೇಲೆ ಒಂದು ಉದ್ದಿನ ವಡೆ ಇದೆ. ಸೊ ಈ ರೈಸ್ ಬಾತು, ಈ ರೈಸ್ ಐಟಮ್ಸ್ ನೋಡ್ತಿದ್ದೀರಲ್ಲ, ಇದು ಇಲ್ಲಿ ತುಂಬ ಫಾಸ್ಟ್ ಮೂವಿಂಗ್ ಅನ್ಬೋದು. ಇದನ್ನು ಟ್ರೈ ಮಾಡ್ಬೇಡೋಣ ಅಂತ. So firstly will go with ಆ ಒಂದು ರೈಸ್ ಬಾತು. ವಾವ್, ಒಳ್ಳೆ ವೆಜಿಟೇಬಲ್ಸ್ ಹಾಕಿ, ಬೀನ್ಸು, ಕ್ಯಾರೆಟು ಅದ್ಭುತವಾಗಿದೆ. ಇಲ್ಲಿ ಬಂದಿದ ತಕ್ಷಣ ನಾನು ನೋಡಿದ್ದು ಬಂದು ಇಲ್ಲೊಂದು ಬ್ಯಾನರ್ ಇತ್ತು, ಸಖತ್ ಟೇಸ್ಟು, ಅಮ್ಮನ ರುಚಿ, ಕರುಮ್ ಕುರುಮು. ಸೊ ಲೈಕ್ ಒಂದೊಂದು ಡಿಶ್ಗೂ ಒಂದೊಂದು ಕೀ ಹೈಲೈಟ್ ಪಾಯಿಂಟ್ ಅನ್ನೋದು ಒಂದು ಟ್ಯಾಗ್ ಲೈನ್ ಇಕ್ಕವ್ರೆ. ಸೊ ಈ ಡಿಶ್ ಹಿಂಗೆ ಇರುತ್ತೆ, ಇದರ ಟೇಸ್ಟ್ ಹಿಂಗೆ ಇರುತ್ತೆ ಅಂತ. ಸೊ ಅದ್ರ ಪ್ರಕಾರ ನನಗೆ ಈ ಟೇಸ್ಟ್ ಬಂದು ಒಂದು ಮನೇಲಿ ಮಾಡಿದಾಗಿರುತ್ತೆ, ಆ ಹೋಮ್ಲಿ ಆ ಸ್ಟೈಲ್ ಆಗಿರೋ ಒಂದು ಫುಡ್ಡು, ಆ ಥರ ಒಂದು ಫೀಲ್ ಕೊಡ್ತೈತೆ ಈ ಒಂದು ನನಗೆ ರೈಸ್ ಬಾತು. ವಡೆ ಸೈಜು ಸಖತ್ತಾಗಿದೆ. ಇಲ್ಲಿ ಶುರುವಾಗೋದು ಬಂದು 10 ರೂಪಾಯಿಂದ ಎಲ್ಲ ಐಟಮ್ಸು. ಸೊ 10 ರೂಪಾಯಿಂದ ಶುರುವಾಗಿ ಮ್ಯಾಕ್ಸ್ ಟು ಮ್ಯಾಕ್ಸ್ 50 ರೂಪಾಯಿ ಅಷ್ಟೇ. ಒಂದು ಚೀಪ್ ಆ್ಯಂಡ್ ಬೆಸ್ಟ್, ಒಂದು ಬಜೆಟ್ ಫ್ರೆಂಡ್ಲಿ ಒಂದು ಫುಡ್ ಪಾಯಿಂಟ್ ನೀವು ಹುಡುಕ್ತಿದ್ರೆ, ಫುಡ್ ಸ್ಪಾಟು, ಒಂದು ತಿಂಡಿ ಬೀದಿನೋ ತಿಂಡಿ ಜಾಗನೋ ಹುಡುಕ್ತಿದ್ರೆ ನೀವು this is the spot ಅಂತೀನಿ ನಾನು. ಲೆಮನ್ ರೈಸ್ ಟ್ರೈ ಮಾಡ್ಬಿಡೋಣ. ಮೇನ್ಲಿ ಆ ಒಗ್ಗರಣೆ ಮಾಡಿ ಹಾಕಿರೋದು, ಆಮೇಲೆ ಅಲ್ಲೆಲ್ಲ ಕಡಲೆ ಬೀಜ ಬರುತ್ತಲ್ಲ, ಅದೊಂದು ರೀತಿ ಕರುಮ್ ಗುರುಮ್ ಅಲ್ಲೊಂದು ಸೌಂಡ್ ಬರುತ್ತೆ, ಅದು ಅದ್ಭುತವಾಗಿದೆ.
ಸ್ಟಾರ್ಟಿಂಗ್ ಅಲ್ಲಿ ಬಂದು ಇಂಟ್ರೋ ಮಾಡಿದ್ನಪ್ಪ, ಮಳೆ ಈಗ ಜಸ್ಟ್ ನಿಂತೋಗಿತ್ತಂತ, ಮತ್ತೆ ಮಳೆ ಶುರು. ಈಗ ಯಾವಾಗ ನಿಲ್ಲುತ್ತೆ ಏನಂತ ಗೊತ್ತಿಲ್ಲ. ಬಟ್ ಆ ಗ್ಯಾಪಲ್ಲಿ ಒಂದು ವಿಡಿಯೋ ಮಾಡಿ ನಿಮಗೆ ಹಾಕೋಣ ಅಂತಾನೆ ಅಷ್ಟೇ, ಬೇರೆ ಏನಿಲ್ಲ. ಸೊ ಸುತ್ತಮುತ್ತ ಈ ಗಾರೆಪಳ್ಯನೋ ಅಥವಾ ಟುವರ್ಡ್ಸ್ ಇಲ್ಲಿನ ನೀವು ಕೂಡ್ಲುಗೇಟ್ ಹೋಗೋರು ಅಥವಾ ಬೊಮ್ಮನಹಳ್ಳಿ ಹೋಗೋರು ಹಿಂಗೆಲ್ಲ ಇದ್ರೆ ನೀವು ಒಂದು ಸ್ಟಾಪ್ ಅನ್ನೋದು ನೀವು ಆಗ್ಬೋದಿಲ್ಲ ಆರಾಮಾಗಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟು ಸಿಗುತ್ತಂತೆ, ಈವ್ನಿಂಗ್ ಆದರೆ ಈ ಥರ ಒಂದು ನೈಟ್ ಫುಡ್ಡು ಸಿಗುತ್ತೆ ನಿಮಗೆ. ಸೊ ಯಾ, ಟೈಟಲ್ ಅದೇ ಆಗಿರ್ತೀನಿ, ಒಂದು ಒಳ್ಳೆ ನೈಟ್ ಫುಡ್ ಅಂತ. Definitely must try. So all right ಅಂತ ಸೊ ಇಲ್ಲಿಬ್ರು ಕಸ್ಟಮರ್ಸ್ ಇದ್ದಾರೆ ಆ್ಯಂಡ್ ಹಂಗೆ ಫ್ರೆಂಡು ಸಹ ಆಗ್ಬಿಟ್ರು, ಹಂಗೆ ಮಾತಾಡಿ ನಾವು. ಸೊ ಏನೇನು ಅವ್ರಿಗೆ ಇಷ್ಟ ಅಂತ ನೋಡೋಣ. ಬ್ರೋ, ನಿಮಗೆ ಜಾಸ್ತಿ ಯಾವ್ದು ಟೇಸ್ಟ್ ಮಾಡ್ತೀರಾ, ಹೇಗಿರುತ್ತೆ ಊಟ,
ಓಕೆ, ಪರೋಟ ಟೇಸ್ಟ್ ಮಾಡ್ತೀನಿ ಮತ್ತು ಮಸಾಲೆ ದೋಸೆ ಎಲ್ಲ ಸೂಪರ್ಬ್ ಆಗಿದೆ ಬ್ರೋ.
ರೇಟ್ ಎಲ್ಲ ಹೆಂಗೆ ಅನಿಸ್ತು ನಿಮಗೆ?
ರೇಟ್ ಅಂದರೆ ಚೀಪ್ ಆ್ಯಂಡ್ ಬೆಸ್ಟು ಬ್ರೋ, ಪರವಾಗಿಲ್ಲ. ಆ್ಯಂಡ್ ಟೇಸ್ಟೂ ರೇಟಿಗೆ ಥರ ಚೆನ್ನಾಗಿದೆ, ಅಲ್ಟಿಮೇಟ್.
ಚೆನ್ನಾಗಿದೆ ಬ್ರೋ. ಹಂಗೆ ನೀವು?
ದೋಸೆ, ಪಲಾವು ಮತ್ತು ಪರೋಟ
ಹಾಂ, ಪರೋಟ
ಚೆನ್ನಾಗಿತ್ತು.
ಚೆನ್ನಾಗಿರುತ್ತಾ? ಸೊ ನಿಮಗೆ ರೇಟ್ ಹೆಂಗೆ ಅನಿಸ್ತು? ಅಂದರೆ ಈಗ ಮ್ಯಾಕ್ಸಿಮಮ್ 50 ರೂಪಾಯಿ ಇಕ್ಕವ್ರು ಇವರು.
ರೇಟ್ ಅಂದರೆ ಕರೆಕ್ಟೇ. ಫುಟ್ಪಾತ್ ಮೇಲೆ ಹೋಗೋರ್ಗೆ ಈ ಕಡೆ ಫುಲ್, ಈ ಕಡೆ ಕಸ್ಟಮರ್ಸ್ ಫುಲ್ ಇರ್ತಾರೆ. ಇಲ್ಲಿ ಎನಿ ಟೈಮ್ ಸಾಯಂಕಾಲ ಈವ್ನಿಂಗ್ ಅಂತ ಅಂದರೆ ಇಲ್ಲಿ ಮಾಮೂಲಿ 7:30 ಮೇಲೆ ಫುಲ್ ಕಸ್ಟಮರ್ಸ್ ಸ್ಟಾರ್ಟ್ ಆಗಿಬಿಡ್ತಾರೆ.
ಸರಿ.
ಫುಲ್ಲು ನೈಟು 11:30ವರೆಗೂ ಫುಲ್ ಇರ್ತಾರೆ. ಅಂಥ ಟೈಮಲ್ಲಿ ನಾನು ಬಂದು ತಿನ್ಕೊಂಡು ಹೋಗಿದ್ದೀನಿ.
ಸೊ ಇಲ್ಲಿ ಬಂದು ನಮ್ಮ ಅಂಗಡಿ ಓನರ್ ಇದ್ದಾರೆ, ಸೊ ಅವ್ರ ಹತ್ರ ಮಾತಾಡ್ತಾರೆ. ಯಾವಾಗ ಸ್ಟಾರ್ಟ್ ಮಾಡಿದ್ರಿ ನಮ್ಮ ಕ್ಷೇತ್ರ ಅಂತ?
ಇದು ನಮ್ಮದು ಆಯ್ತು ಸರ್, ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ.
ನಮಗೆ ಬೆಳಗ್ಗೆಯಿಂದ ಸಾಯಂಕಾಲ ಮಧ್ಯರಾತ್ರಿ 12 ಗಂಟೆವರೆಗೂ ಇರುತ್ತೆ.
ಸರಿ.
ಬೆಳಗ್ಗೆ ಬಂದು 6 ಗಂಟೆಗೆಲ್ಲ ಎಲ್ಲ ಓಪನ್ ಮಾಡ್ತೀವಿ. 6 ಗಂಟೆಗೆ ಓಪನ್ ಮಾಡಿ ಇಡ್ಲಿ ಇರುತ್ತೆ, ದೋಸೆ ಇರುತ್ತೆ, ಪಲಾವ್ ಇರುತ್ತೆ, 10 ರೂಪಾಯಿ
ಬ್ರೇಕ್ಫಾಸ್ಟ್ ಐಟಮ್ ಏನೇನಿರುತ್ತೋ ಎಲ್ಲ ನಿಮ್ಗೆ ಬೆಳಗ್ಗೆ ಸಿಗುತ್ತೆ.
ಪೂರಿ ಇರುತ್ತೆ, ಪಲಾವ್ ಇರುತ್ತೆ, ಮತ್ತು ದೋಸೆ ಐಟಮ್ಸ್ ಇರುತ್ತೆ, ಇಡ್ಲಿ ಇರುತ್ತೆ, ವಡೆ ಇರುತ್ತೆ.
ಹಾಂ ಹಾಂ.
ವಡೆ 10 ರೂಪಾಯಿ, ಎಲ್ಲ ಚೀಪ್ ಆ್ಯಂಡ್ ಬೆಸ್ಟೇ. ವಡೆ 10 ರೂಪಾಯಿ.
ಅದೇ ಕೇಳೋಣ ಅಂತ, ಈ ರೇಟ್ಸ್ ಎಲ್ಲ ಇಷ್ಟು ಕಡಿಮೆ ಇಕ್ಕಿದಿರಲ್ಲ ಹೆಂಗೆ? ಎಲ್ಲ 50 ರೂಪಾಯಿ.
ಏನೋ ಜನಗಳು ಸ್ವಲ್ಪ ನಮಗೆ ಇದಾಗಬೇಕಂದ್ರೆ ಸರ್, ಅಟ್ರಾಕ್ಷನ್ ಆಗಬೇಕಂದ್ರೆ ನಮ್ಮ ಕೈಯಲ್ಲಿ ಆದ ಸಹಾಯ ಮಾಡ್ತಾ ಇದ್ದೀವಿ.
ಓಕೆ.
ಅದರಿಂದ 10 ರೂಪಾಯಿ ವಡೆ, 20 ರೂಪಾಯಿ, 30 ರೂಪಾಯಿ ಚಿತ್ರಾನ್ನ, 40 ರೂಪಾಯಿ ಪಲಾವು, ಮಸಾಲೆ ದೋಸೆ 50 ರೂಪಾಯಿ. 50 ರೂಪಾಯಿ ಮೇಲೆ ಇಲ್ಲ ನಮ್ಮ ಹತ್ರ ಎಲ್ಲ.
ಲಾಸ್ಟ್ ಲಾಸ್ಟ್ ಅಂದ್ರೆ ಒಂದು 50 ರೂಪಾಯಿ.
50 ರೂಪಾಯಿ ಅಷ್ಟೇ. 50 ರೂಪಾಯಿಗೆ ಮೇಲೆ ಇಲ್ಲ ನಮಗೆ. 50 ರೂಪಾಯಿ ಕೆಳಗೇನೆ.
50 ರೂಪಾಯಿ.
50 ರೂಪಾಯಿಗೆ ನಿಮ್ಗೆ ಬಂದರೆ ಆರಾಮಾಗಿ ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು.
ಓಕೆ.
ಸಾಯಂಕಾಲದ ಹೊತ್ತು ಪರೋಟ ಹಾಕ್ತೀವಿ.
ಹಾಂ.
ಎಲ್ಲ ದಿನಸು ಪರೋಟ ಇರುತ್ತೆ, ಕೊತ್ತು ಪರೋಟ ಇರುತ್ತೆ, ಕೊತ್ತು ಪರೋಟ ಇರುತ್ತೆ, ಸಲನ್ ಪರೋಟ ಇರುತ್ತೆ, ಮಾಮೂಲಿ ಪರೋಟ ಇರುತ್ತೆ.
ಓಕೆ, ಕೊತ್ತು ಪರೋಟ ಇವೆಲ್ಲ.
ದೋಸೆನಲ್ಲಿ ಅದೇ ಥರ ವೆರೈಟಿ ಇರುತ್ತೆ. ಮಸಾಲೆ ದೋಸೆ ಇರುತ್ತೆ, ಗೀ ರೋಸ್ಟ್ ಇರುತ್ತೆ, ಮತ್ತು ಪುಡಿ ದೋಸೆ ಇದೆ.
ಸೊ ಈ ಪರೋಟ ದೋಸೆ ಎಲ್ಲ ಸಾಯಂಕಾಲ ಹೊತ್ತು ಸಿಗುತ್ತೆ.
ಸಾಯಂಕಾಲ ಸಿಗುತ್ತೆ.
ಸರಿ ಸರಿ.
ಬೆಳಗಿನ ದೋಸೆ ಸಿಗುತ್ತೆ, ಬಟ್ ಬೇರೆ ಮಾಮೂಲಿ ಮಸಾಲ, ಸೆಟ್ ದೋಸೆ, ಪ್ಲೈನು, ಖಾಲಿ ದೋಸೆ ಅದೆಲ್ಲ ಸಿಗುತ್ತೆ.
ಹಾಂ. ಓಕೆ. ಸೊ ಸಾಯಂಕಾಲ ಹೊತ್ತು ಐಟಮ್ಸ್ ಜಾಸ್ತಿ ಆಗ್ತೀರಾ?
ಸಾಯಂಕಾಲ ಜಾಸ್ತಿ ಹಾಕ್ತೀವಿ ಸ್ವಲ್ಪ.
ಸರಿ ಸರಿ.
ಸಾಯಂಕಾಲ ಬಂದು 2 ಥರ ವೆರೈಟಿ ರೈಸ್ ಇರುತ್ತೆ.
ಹಾಂ ಹಾಂ.
ಪಲಾವ್ ಇರುತ್ತೆ, ಲೆಮನ್ ರೈಸ್ ಇರುತ್ತೆ. ಲೆಮನ್ ರೈಸ್ 30 ರುಪೀಸು, ಪಲಾವ್ ಬಂದು 40 ರುಪೀಸು.
40 ರುಪೀಸ್.
ಆರಾಮಾಗಿ ತಿನ್ಬೋದು ಸರ್. ಒಬ್ಬರು ಆ ಮೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ನಮ್ಮದು ರುಚಿನೂ ಅಷ್ಟೇ ಇದಾಗಿದೆ. ಇಡೀ ಸುತ್ತು ವಠಾರದಲ್ಲಿ ನಮ್ಮ ಥರ ಟೇಸ್ಟು ಯಾರು ಕೊಡ್ತಾ ಇಲ್ಲ ಸರ್. ಜನಗಳೇ ಬಂದು ದೂರದಿಂದ, ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತಾರೆ. ಬಂದು 15 20 ಅಂತ ಪಾರ್ಸಲ್ ತೊಗೊಂಡು ಹೋಗ್ತಾರೆ. ಅಷ್ಟು ಮಟ್ಟಕ್ಕೆ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಸೂಪರ್ ಸೂಪರ್ ಸರ್, ಇದೇ ರೀತಿ ಮಾಡಿ ಜನಗಳಿಗೆ ಏನೋ ಒಂದು ಸಹಾಯ ಮಾಡ್ತಿದ್ದೀರಾ, ಜಾಸ್ತಿ ಇಲ್ಲದೆ ಎಲ್ಲ.
ತುಂಬ ಚೆನ್ನಾಗಿದೆ, ಮಾಡ್ತಾ ಇದ್ದೀವಿ ಸರ್. ಅಷ್ಟೇ. ನಮ್ಮನಿಂದ ಎಷ್ಟು ಸಹಾಯ ಆಗಬೇಕೋ ಅಷ್ಟು ಮಾಡ್ತಾ ಇದೀವಿ ಸರ್.
ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್? ಸರೌಂಡಿಂಗ್ ಗಾರೆಬಾವಿ ಪಾಳ್ಯ ಅಂದ್ರೆ ದೇವಸ್ಥಾನ ಪಕ್ಕದಲ್ಲಿ, ಆಂಜನೇಯ ದೇವಸ್ಥಾನ.
ಇದು ಗಾರೆಪಾಳ್ಯ ಅಂತ ಸರ್. ಇದು ಗಾರೆಪಾಳ್ಯ, ಗಾರೆಪಾಳ್ಯ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಇದೆ. ಇದು ಆಂಜನೇಯ ದೇವಸ್ಥಾನ ಇರೋದ್ರಿಂದ ನಾವು ಪ್ಯೂರ್ ವೆಜ್ ಇಕ್ಕಿದ್ದೀವಿ ಸರ್.
ಹಾ,
ನಾನ್ ವೆಜ್ ಇಲ್ಲ ಇಲ್ಲಿ, ಪ್ಯೂರ್ ವೆಜ್ಜು. ಸಾಯಂಕಾಲದ ಹೊತ್ತು ಪರೋಟಾಗೆ ಕುರ್ಮಾ ಕೊಡ್ತೀವಿ. ಎಲ್ಲ ಟೇಸ್ಟ್ ಮಾಡಿ ನೋಡ್ಬಿಟ್ಟು ಪರ್ಮನೆಂಟಾಗಿ ಕಸ್ಟಮರ್ ನಮ್ಮ ಹತ್ರ ಬರ್ತಾ ಇದ್ದಾರೆ ಸರ್. ಏನು ತೊಂದರೆ ಇಲ್ಲ ಸರ್, ಏನು ಮಿಕ್ಸಿಂಗ್ ಇಲ್ಲ, ಪ್ಯೂರ್ ವೆಜ್ ಮಾಡ್ತಾ ಇದ್ದೀವಿ. ಯಾವಾಗ ಬೇಕಾದ್ರೂ ಬರ್ಬೋದು. ಬೆಳಗ್ಗೆ 6 ಗಂಟೆಗೆಲ್ಲ ಇಲ್ಲಿ ಇಡ್ಲಿ ಸಿಗುತ್ತೆ. 6 ಗಂಟೆಯಿಂದ ಸ್ಟಾರ್ಟ್ ಆಗಿದ್ರೆ 11 ಗಂಟೆವರೆಗೂ ಮುಗಿಯೋವರೆಗೂ ಎಲ್ಲ ಏನಿರುತ್ತೆ ಅದು ಕೊಡ್ತೀವಿ. ಸಾಯಂಕಾಲ ಮತ್ತೆ ಅದೇ ಥರ 6 ಗಂಟೆಗೆ ಬಂದರೆ ಇಡ್ಲಿಯಿಂದ ಹಿಡಿದು ಪರೋಟ, ಪಲಾವು ಎಲ್ಲ ರೆಡಿ ಇರುತ್ತೆ. 6 ಗಂಟೆಯಿಂದ ಮುಗಿಯೋ ತನಕ, 11 ಗಂಟೆ 12 ಗಂಟೆ ಆದ್ರೂ ಮುಗಿಯೋ ತನಕ ಇರುತ್ತೆ.
Thank you sir.
Thank you.
All right ಅಂತ ಸೊ ಫೈನಲ್ ಆಗಿ ಬಂದು ಓನರ್ ಹತ್ರ ಮಾತಾಡ್ಸಿರ್ತೀನಿ, ಅದು ನೋಡಿರ್ತೀರಾ. ಸೊ ಒಂದು ಕಸ್ಟಮರ್ ಫ್ರೆಂಡ್ಲಿ ಆಗಿ ಕೇಳಿ ಪರವಾಗಿಲ್ಲ. ಆ್ಯಂಡ್ ಅದೇ ರೀತಿ ಬಂದು ಇಲ್ಲಿ ತಿಂದಿದ್ದಂಥ ಎಲ್ಲ ಫುಡ್ ಐಟಮ್ಸ್ ಇರಲಿ, ಆ ಪಲಾವ್ ಇರಲಿ, ಜೊತೆಗೆ ಲೆಮನ್ ರೈಸ್ ಇರಲಿ, ಇಡ್ಲಿ ಆ್ಯಂಡ್ ಕೊತ್ತು ಪರೋಟ ಫೈನಲ್ ಆಗಿ ಎಲ್ಲ ಸಖತ್ತಾಗಿತ್ತು. ಅಂದರೆ ಜಾಸ್ತಿ ಓವರ್ ಮಸಾಲೆ ಆ್ಯಡ್ ಮಾಡಿ ಅವೆಲ್ಲ ಮಾಡ್ತಾರಲ್ಲ, ಅವೆಲ್ಲ ಇಲ್ಲದೆ ಒಂದು ಡೀಸೆಂಟ್ ಟೇಸ್ಟ್ ಜೊತೆಗೆ ಒಂದು ಕ್ವಾಲಿಟಿ ಆಗಿರೋ ಒಂದು ಫುಡ್. ಸೊ ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಖಂಡಿತ ಇಲ್ಲಿ ಬರ್ಬೋದು ನೀವು. ಸೊ ಇಲ್ಲಿ ಬಂದು ತುಂಬ IT peoples ಬರ್ತಾರೆ. ಬೆಳಗ್ಗೆ ಆದರೆ ಮಕ್ಕಳಿಗೆ ಸ್ಕೂಲ್ಗೆ ಪಾರ್ಸಲ್ ಮಾಡಿ ತಗೊಂಡು ಹೋಗ್ತಾರಲ್ಲ ಇಡ್ಲಿ ಅವು ಇವು, ಅವರು ಬರ್ತಾರೆ. ಆಲ್ಮೋಸ್ಟ್ ನಿಮಗೆ ಒಂದು ಏನು ಹೇಳೋದು, ಒಂದು ಕಸ್ಟಮರ್ ಫ್ರೆಂಡ್ಲಿ ಆಗಿರೋ ಒಂದು ಜಾಗನೇ. ಆ್ಯಂಡ್ ಜೊತೆಗೆ ಒಂದು ಮನೆ ರೀತಿ ಫುಡ್ ಸಿಗುತ್ತೆ ಇಲ್ಲಿ, ಓಕೆನಾ? ಸೊ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಒಂದು ಚೀಪ್ ಆ್ಯಂಡ್ ಬೆಸ್ಟ್, ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಂದು 40, 50, ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 50 ರುಪೀಸ್ ಅಷ್ಟೇ, ಅದಕ್ಕಿಂತ ದಾಟಿ ಹೋಗೋದೇ ಇಲ್ಲ. ಸೊ 5 ರೂಪಾಯಿಂದ ಹಿಡಿದು 50 ರೂಪಾಯಿವರೆಗೆ ಇವ್ರ ಹತ್ರ ಊಟ ಸಿಗುತ್ತೆ. ವೆರೈಟೀಸ್ ಆಫ್ ಊಟ, ಪರೋಟ ವೆರೈಟಿ, ದೋಸೆ ವೆರೈಟಿ ಎಲ್ಲನೂ ಸಿಗುತ್ತೆ. ಬಂದರೆ ಖಂಡಿತ ಟ್ರೈ ಮಾಡಿ. ಇನ್ನೊಂದು ಹೊಸ ಹೋಟೆಲ್ ಸಿಗೋಣ. Until then, bye from Shahrukh.